ಗಾಯ್ಸ್, ಇವಾಗ ಫುಲ್ ಸಮ್ ಕ್ಲೀನ್ ಮಾಡ್ತಾ ಇದೀವಿ ನೋಡ್ರಿ. ಎಲ್ಲಾರು ಇಲ್ಲೇ ನಿಂತವ್ರೆ. ನಮ್ಮ ಹುಡುಗ.
ಮಾಡಲ್ಲ.
ಅಣ್ಣಂದಿರ್ನ ಬಡ್ದು ನನಗೆ ತುಂಬ ಬೇಜಾರಾಗ್ತೈತೆ. ಯಾಕಂದ್ರೆ ಒಂದು ಐಸ್ ಕ್ರೀಮ್ ತಕೊಡ್ತಾ ಇಲ್ಲ ಗೈಸ್. ಒಂದು chocolate, at least ice cream ಆಗಿಲ್ಲ ಒಂದು ಚಾಕ್ಲೇಟ್ ತಕೊಡ್ರಿ ಅಂದ್ರೆ ಅದು ಕೊಡಿಸ್ತಾ ಇಲ್ಲ.
YouTube family, welcome back to brand new videos. ಎಲ್ಲರೂ ಹೇಗಿದ್ದೀರಾ ಅನ್ಕೊಂಡು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ತೀರಾ. ಸೊ ಇವತ್ತು ಏನಂತಪ್ಪ ಅಂದರೆ, ಇವತ್ತು ನಾವು ಬಿಲ್ಡಿಂಗ್ನ ಸಮ್ ಕ್ಲೀನ್ ಮಾಡ್ತಿದ್ದೀವಿ. ಎಲ್ಲರ ಮಣಿ ಬಾರ. ಅಯ್ಯೋ ಬಿಡ್ರಿ ಆಂಟಿ, ನಿಮ್ಮನ್ನು ಸೇರಿಸಲ್ಲ. ಎಲ್ಲರೂ ನೀರು ಹಿಡಿತವ್ರೆ ಗಾಯ್ಸ್. ಇವತ್ತು ಫುಲ್ ಸಂಪು ಕ್ಲೀನ್ ಮಾಡೋದು ನಾವೇ, ಎಗ್ರದೇ ಇವತ್ತು ಒಳಗೆ. ನೋಡಿ ಎಷ್ಟು ಗಲೀಜಿದೆ. ಫುಲ್ಲು ಕ್ಲೀನ್ ಮಾಡೋದೇ ಇವತ್ತು. ಜಾಲಿ ಜಾಲಿ. ಯಾವಾಗ ಕೈ ಹಿಡಿಯಲ್ಲ ನೀವು.
ಇಲ್ಲ, ಈ ಕಡೆ ಹಿಡ್ಕೊಂಡು.
ಬಾರೋ ಬೇಗ.
ನಿಮ್ ಕಡೆ ಇಲ್ಲ, ಅದು ಅವನ ಕಡೆ ಇಲ್ಲ.
ತಮಟೆ ಹೊಡ್ಕೊಂಡ್ ಕೂತವ್ರೆ ಇವ್ರು. ಎಲ್ಗೋ? ಹಾಂ.
ಇವ್ರ ಫೋಟೋ ಬರ್ಬಾರ್ದಪ್ಪ.
ಸಂಪೆಲ್ಲ ಕ್ಲೀನ್ ಮಾಡೋದು ತೋರಿಸ್ತೀವಿ ಗಾಯ್ಸ್.
ವಿಡಿಯೋಗೆ
ಯೋ ಯೋ.
ಬುಡ ಏನ್ ಹಂಗೆ ಆಫ್ ಮಾಡಲ್ಲ. ಚಾನಲ್ ಐತಪ್ಪ ಇವ್ರದ್ದು, ಅದಕ್ಕೆ ವಿಡಿಯೋ ಮಾಡ್ತಾವನೆ.
ಗಾಯ್ಸ್, ಇವಾಗ ಫುಲ್ ಸಮ್ ಕ್ಲೀನ್ ಮಾಡ್ತಾ ಇದೀವಿ ನೋಡ್ರಿ. ಎಲ್ಲಾರು ಇಲ್ಲೇ ನಿಂತವ್ರೆ. ನಮ್ಮ ಹುಡುಗ.
ಗಾಯ್ಸ್, ಇವಾಗ ಎಲ್ಲ ರೆಡಿ ಆಗ್ಬಿಟ್ಟು ಬಂದು ಕುತ್ಕೊಂಡಿದ್ದೀವಿ, ಫ್ರೆಶ್ ಅಪ್ ಆಗ್ಬಿಟ್ಟು.
ಬಾರು.
ನೋಡ್ರಿ ನಮ್ಮದು ಔಟ್ಫಿಟ್ಟು ಇಬ್ಬರದು. ನೋಡ್ರಿ, ಬಂದು ಕುತ್ಕೊಂಡಿದ್ದೀವಿ. ಇವಾಗ ಒಂದು ಸ್ವಲ್ಪ ಹೊತ್ತಿಗೆ ಚಿಟ್ಟೆ ಪಾರ್ಕ್ ಹೋಗ್ಬೇಕಂತೆ, ಅದನ್ನು ಹೋಗ್ಬಿಟ್ಟು ತೋರಿಸ್ತೀನಿ. ಚಿಟ್ಟೆ ಪಾರ್ಕ್ ಹೋಗ್ಬಿಟ್ಟು ಅದೇನೋ ಸುಮ್ಮನೆ ಹಂಗೆ ತಿರ್ಗಾಡ್ಕೊಂಡ್ ಬರೋಕ್ಕೆ ಹೋಗ್ಬಿಟ್ಟು ಬರ್ತೀವಿ. ನೋಡ್ರಿ, ಕೆಲಸ ಮಾಡಿ ಒಂದು ಸ್ವಲ್ಪ ಒಂಥರ ಅನ್ಸೈತೆ, ಹೋಗ್ಬಿಟ್ಟು ಬರ್ತೀವಿ. ಗಾಯ್ಸ್, ನಮ್ದು ಔಟ್ಫಿಟ್ ನೋಡ್ರಿ, ಚೆನ್ನಾಗಿದ್ರೆ ಮದುವೆ ಗಂಡು ಮದುವೆ ಹೆಣ್ಣು.
ಲೂಸು. ಗೈಸ್, ಔಟ್ಫಿಟ್ ಹೆಂಗೈತೆ ಅಂತ ಕಮೆಂಟಲ್ಲಿ ಹಾಕಿ.
ಹೌದು, ಔಟ್ಫಿಟ್ ಇವತ್ತು.
ಯೋ ಯೋ, ಇವಾಗ ಒಂದು ಬರ್ರಿ ಚಿಟ್ಟೆ ಪಾರ್ಕ್ಗೆ.
ಗಾಯ್ಸ್, ಇವಾಗ ಒಳಗಡೆ ಹೋಗ್ತಾ ಇದೀವಿ ನೋಡ್ರಿ, ಇವಾಗ ಹೋಗ್ತಾ ಇದ್ದೀವಿ,
ಹೋಗ್ತಾನೆ ಇದೀವಿ.
ಹೋಗ್ತಾನೆ ಇದೀವಿ. ನೋಡ್ರಿ, ಅಲ್ಲಿ ಬಸ್ಗಳೆಲ್ಲ ನಿಂತಾವೆ. ಇವಳು ನೋಡ್ರಿ ಇಲ್ಲಿ, ಇವಳು ಏನೋ ತಿನ್ಕೊಂಬತ್ತ.
10 ರೂಪಾಯಿ ಐಸ್ ಕ್ರೀಮ್ ಅಂತ.
10 ರೂಪಾಯಿ ಬೇಕಾ, 10 ರೂಪಾಯಿ ಬೇಕಾ ಅಣ್ಣ, ಇಷ್ಟು ಮಾಡಲ್ಲ.
ಗೈಸ್, ಇವರು ಅಣ್ಣಂದಿರ್ನ ಬಡ್ದು ನನಗೆ ತುಂಬ ಬೇಜಾರಾಗ್ತೈತೆ. ಯಾಕಂದ್ರೆ ಒಂದು ಐಸ್ ಕ್ರೀಮ್ ತಕೊಡ್ತಾ ಇಲ್ಲ ಗೈಸ್. ಒಂದು chocolate, at least ice cream ಆಗಿಲ್ಲ ಒಂದು ಚಾಕ್ಲೇಟ್ ತಕೊಡ್ರಿ ಅಂದ್ರೆ ಅದು ಕೊಡಿಸ್ತಾ ಇಲ್ಲ. ಈ ಥರ ಎಲ್ಲ ಮೋಸ ಮಾಡ್ತಾರೆ
ನೋಡ್ರಿ ಗಾಯ್ಸ್, ಈ ಥರ ಎಲ್ಲ ಬೈಸ್ಕೊಬೇಕಾ,
ಬಡಪಾಯಿಗಳು.
ಏನ್ ಮಾಡ್ತೀರಾ?
ಕಾಸಿಲ್ಲ ಗಾಯ್ಸ್ ಜಾಬಲ್ಲಿ.
1 ರೂಪಾಯಿ ಇಲ್ಲ
ಗೈಸ್.
ಏ ಹಂಗ್ ನಡಿಯಲ್ಲೋ, ನಮ್ಮ ಅಪ್ಪಂದಲ್ಲ, ಹಂಗ್ ಬಿಡಲ್ಲ ಬಾ.
ಹೋಗೋದು ಅಣ್ಣ, ಹಂಗ್ ಬರಕ್ಕಾಗಲ್ಲ.
ನೋಡ್ರಿ ಗಾಯ್ಸ್.
ನೋಡ್ರಿ ಎಲ್ಲ ಹೆಂಗವೆ ಚೆನ್ನ ಚೆನ್ನಾಗಿ ನೋಡ್ರಿ. ಟೂರಿಸ್ಟ್ ಎಲ್ಲರೂ ನೋಡ್ಕೊಂಡು ಹೋಯ್ತವ್ರೆ.
ಗಾಯ್ಸ್, ಈ ಜಾಗಕ್ಕೆ ಬಂದಿರೋದಕ್ಕೆ
ಆಲ್ರೆಡಿ ಒಂದ್ಸರಿ ನಾವು ನಿಮ್ದು ವಿಡಿಯೋ ತೋರಿಸಿದ್ದೀರಿ, ಏನೋ ಒಳಗಡೆ ಆಟ ಆಡೋದು ಅಂಥದ್ದು ಮಾತ್ರ ತೋರಿಸ್ತೀವಿ ಗೈಸ್.
ಹಾಯ್ ಗಾಯ್ಸ್, ಇವಾಗ ಚಿಟ್ಟೆ ಪಾರ್ಕ್ ಒಳಗೆ ಬಂದಿದ್ದೀವಿ. ನಮ್ಮ ಅಣ್ಣವರೆಲ್ಲ ಇಲ್ಲಿ ಕೂತವ್ರೆ. ಪಾಪ ಕಷ್ಟ ಆಗ್ಬಿಟ್ಟೈತಂತೆ, ಕಾಲೆಲ್ಲ ನೋತೈತಂತೆ, ಅದಕ್ಕೆ ನಾನು ಬರ್ತಾ ಇದ್ದೀನಿ.
ನಡಿ ಹಂಗೆ ಹೋಗ.
ಬನ್ನಿ ಹೋಗೋಣ. ನೋಡ್ರಿ ಹೆಂಗೈತೆ ಜಾಗ. ಗೈಸ್, ನಮ್ಮ ಅಣ್ಣ ನೋಡಿ ನಗ್ತವನಿ ಅನ್ಕೊ, ಅಷ್ಟೇನು ಖುಷಿ ಆಗ್ತೈತೆ ಕೇಳಿ ಗಾಯ್ಸ್.
ಏ ಸೂಪರ್ ಸ್ಟಾರ್ ಡಾ ಟರ್ಪಟ್ಟ ಚೂಡು ಡಾ
ಕೊಡ್ ನೋಡಿ ಗಾಯ್ಸ್, ಮಸ್ತ್ ವ್ಯೂ ಹೆಂಗೈತೆ
ಇಲ್ಲಿರೋರೆಲ್ಲ ನಮ್ಮ ಸಬ್ಸ್ಕ್ರೈಬರ್ ಆಗಿರೋ ಹಂಗಿರೋ ತುಂಬ್ಕೊಬಿಟ್ಟಿರೋ.
ಗೈಸ್. ಏನ್ ಮಾತಾಡ್ತವ್ರೆ ನೋಡ್ರಿ.
ನಾನು ಇಲ್ಲ ಇಲ್ಲ ಅಣ್ಣ, ನಾನು ಅಷ್ಟೊಂದೇನು ದೊಡ್ಡ ಮನುಷ್ಯ ಅಲ್ಲ, ನಿಮ್ಮ ಥರ ಒಬ್ಬ ಮನುಷ್ಯ.
ಬನ್ನಿ ಗಾಯ್ಸ್, ನೋಡ್ರಿ ಜಾಗ.
ಅವ್ನು ನಂಗೋಸ್ಕರ ತಿಕ್ಲಾಗ್ಬಿಡಕ್ ಹುಡ್ಗ ಅಣ್ಣ ಬಿಟ್ಟು ನಾನಿಲ್ಲಿ.
ಗೈಸ್, ಅಲ್ಲೊಂದು ಚಿಟ್ಟೆ ಡ್ರಾಯಿಂಗ್ ಮಾಡೋರೆ, ಬನ್ನಿ ತೋರಿಸ್ತೀನಿ ಎಷ್ಟು ಮಸ್ತಾಗೈತೆ ಅಂತ. ಜನ ಎಲ್ಲ ಸೇರ್ಕೊಬಿಟ್ಟವ್ರೆ,
ಮಮ್ಮ ನೋಡಮ್ಮ ಹೆಂಗ್ ನಿಂತೈತಲ್ಲಿ.
ಜನ ಸೇರ್ಕೊಬಿಟ್ಟವ್ರೆ ಗೈಸ್, ತೋರಿಸ್ತೀನಿ ಇರ್ರಿ.
ಮೇಲೆ ಮೇಲೆ ಇಡಿ, ಮೇಲೆ ಇಡಿ ಕ್ಯಾಮ್ರಾ.
ಹಿಂಗ ಗೈಸ್ ನೋಡ್ರಿ ಏನ್ ವ್ಯೂ. ಇದು this is baby care. ನಮ್ಮ ಅಜ್ಜಿ ಏನು ನೋಡಿ ಗೈಸ್, ನಾವು ಅಜ್ಜಿ ಹತ್ರ ಬಂದಿದ್ದೀವಿ. ನಮ್ಮಣ್ಣ ಹಗ್ ಮಾಡ್ತಾವನೆ.
ಅಮ್ಮ
ಇದು ಬೇಬಿ ಕೇರ್ ಗೈಸ್, ಎಲ್ಲಿ ತೋರಿಸ್ತೀನಿ. ಸಿ ಗಾಯ್ಸ್, ಮಸ್ತಲ್ಲ ಕಾಡು ಕಾಡು ಹೆಂಗೈತೆ ನೋಡ್ರಿ. ನೋಡ್ತಾ ಇದ್ರೆ ದಿಲ್ ಖುಷ್. ಇಂಥ ಜಾಗಕ್ಕೆ ಬಂದ್ಬಿಟ್ಟು ಮಸ್ತಾಗಿರುತ್ತೆ ಮಾತ್ರ.
ಅಮ್ಮ ಬಂದ್ಬಿಡುತ್ತೆ ಇದು.
ಬನ್ನಿ ಗಾಯ್ಸ್, ಇವಾಗ ಒಳಗಡೆ ಹೋಗಿ ಒಂದು ರೌಂಡ್ ಹಾಕೋಬರೋಣ.
ಕಟ್ ಮಾಡಿ ಸಾಕು.
ನೋಡಿ ಅಲ್ಲೊಂದು ಚಿಟ್ಟೆ ಇದೆ, ಬನ್ನಿ ತೋರಿಸ್ತೀನಿ. ಆ ಚಿಟ್ಟೆ ಹೆಂಗೈತೆ ಅಂದ್ರೆ
ನಮ್ಮ ಶಿಷ್ಯ ಅವನು
ಇರಂಗೈತೆ ಇರಂಗೈತೆ ಗಾಯ್.
ನೋಡ್ತಾ ಗೈಸ್, ಅಲ್ಲೊಂದು ಬಟರ್ಫ್ಲೈದು ಇದು ಐತೆ, ಬನ್ನಿ ತೋರಿಸ್ತೀನಿ.
ಸಾಸಿಗೆ ಹಿಂಗೆ ಇಟ್ಕೊಂಡು ಹಿಂಗೆ ಕೈ ಎತ್ತದ ಹಿಂಗೆ.
ಹಾ ಟೋಬಿರಮ್ಮ ಹಿಂಗಿರ್ತಾನ.
ಸರಿ ಗಾಯ್ಸ್, ಇನ್ನು ಮುಂದೆ ಹೋಗ್ಬಿಟ್ಟು ಸಿಗ್ತೀನಿ, ಬಾಯ್ ಗಾಯ್ಸ್. ನೋಡಿ ಗಾಯ್ಸ್, ಇಬ್ರು ಹೆಂಗ ಆಟ ಆಡ್ತವ್ರೆ. ಬರೋದ್ ಬಂದ್ಬಿಟ್ಟು ಆಟ ಆಡಕ್ ಸ್ಟಾರ್ಟ್ ಮಾಡ್ಕೊಬಿಟ್ಟವ್ರೆ ಸಣ್ಣ ಮಕ್ಳ ಥರ. ನೋಡ್ರಿ, ಬರ್ರೋ ಸಾಕು ಸಾಕು ಗೈಸ್. ಅವ್ನು ನೋಡಿ ಮಣಿ ಅಣ್ಣ ಎಲ್ಲೋಯ್ತವನೆ ಅಲ್ಲಿ ಅಲ್ಲಿ. ಗೈಸ್, ಅವ ಆಂಟಿ ಏನೋ ಹೇಳ್ತವ್ರೆ, ಅದಕ್ಕೆ ಅವ್ನು ಹೋಯ್ತವನೆ. ಗೈಸ್, ಏನೋ ಮಾಡಲಿ ಗೈಸ್, ನಾನು ಕುತ್ಕೊಂಡಿದ್ದೀನಿ ಆರಾಮಾಗಿ. ನೋಡಿ, ನನ್ನಂಗೆ ಆರಾಮಾಗಿರ್ಬೇಕಪ್ಪ. ನಾನು ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಬಂದ್ಬಿಡ್ತೀನಿ ಗೈಸ್, ಬಾಯ್.
ಸೊಂಟ ಚಿಕ್ಕದೈತೆ ಅಂತ ತೋರಿಸ್ತವನು.
ಸೊಂಟ ಸೂಪರು, ಆದ್ರೆ ಬಾರಿ ಸೊಂಟದ ಶಿಷ್ಯ
ಜೊತೆ ಇದ್ರೆ ಮೆಂಟ್ಲಾಗ ಹೋಗ್ತೀವಿ.
ಅವನಾ
ಬ್ಯಾಡಲ್ಲ ಶಿಷ್ಯ,
ಏನ್ ನಡಿವ ಗಾಯ್ಸ್, ಇವಾಗ ಆಟ ಆಡಿದ್ದ, ಆಟ ಆಡಕ್ಕೆ ಬಿಡ್ಲಿಲ್ಲ ಅವರು.
ಸೊಂಟಕ್ಕಿಂತ ರುಚಿ. ಅಯ್ಯೋ ಪಾಪ, ಅಯ್ಯೋ ಅಯ್ಯೋ ಅಯ್ಯೋ
ಲೇ ಎದ್ದಲೇ ಅಪ್ಪಿ, ಬಿತ್ಕೊಂಡು ಯಾಕ್ಲ ಒದ್ದಾಡ್ತೀಯ?
ಅಯ್ಯೋ.
ಆ ಮಗು ಎಷ್ಟು ಅಂತಾನೆ ಬಿದ್ದಿತ್ತೆ.
ಹೋಗ, ಬಲೆ ಐತೆ ಪಾಪು.
ಗಾಯ್ಸ್, ಇವಾಗ ಹೋಗ್ತಾ ಇದೀರಿ ಮನೆಗೆ. ಎಲ್ಲ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆಟ ಆಡ್ಕೊಂಡು ಆಟ ಆಡೋಕ್ಕೆ ಬಿಟ್ಟಿಲ್ಲ ಅಂಕಲ್. ನಾವು ದೊಡ್ಡವ್ರು, ನಾವು ದೊಡ್ಡವ್ರು, ನಾವು ಚಿಕ್ಕವ್ರು ಮಾತ್ರ ಆಟ ಆಡ್ಬೇಕಂತ, ನಾವು ದೊಡ್ಡವರಾಗಿದ್ದು ದೊಡ್ಡವ್ರು.
ದೊಡ್ಡವ್ರು ದೊಡ್ಡ ದೊಡ್ಡವ್ರು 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 ದೊಡ್ಡವ್ರು
ಅದನ್ನೇ ಹೇಳ್ತಾಯಿದ್ರು. ಆಮೇಲೆ ನಾವು ನಮ್ಮ ಅಜ್ಜಿ ಹತ್ರ ಹೋಗ್ಬಿಟ್ಟು, ನಾವು ಅವಳು ಅಲ್ಲೇ ಅವಳೆ ಏನೋ ಹೋಗ್ತಾ ಇದ್ವಿ.
ಅವರೆಲ್ಲ ಬಂದೇ ಇಲ್ಲ. ಕಾಸು ಇಸ್ಕೊತವ್ರೆ
ಅವ್ರ ಅಜ್ಜಿ ಹತ್ರ ಕಾಸು ಇಸ್ಕೊಂತವಳೆ ಏನು
ಅವ್ರಿಗೆಲ್ಲ.
ನೋಡ್ರಿ, ಹೋಗ್ತಾ ಇದ್ದೀವಿ ಗಾಯ್ಸ್. ಇವಾಗ ಇದು ಐಸ್ ಕ್ರೀಮ್ ಏನೋ ತೊಗೊಬೇಕಂತ ಐಸ್ ಕ್ರೀಮ್ ತೊಗೊಂಡು ನೋಡ್ರಿ, ಅಲ್ಲಿ ಐಸ್ ಕ್ರೀಮ್ ತಿಂತಾವಳೆ ನೋಡಿ ಗಾಯ್ಸ್.
ತಿಂತವಳೆ. 20 ರೂಪಾಯಿ ಕೊಂಡು ಓಡಾಡ್ತಿದ್ದೀರಿ, 40.
40 ರೂಪಾಯಿ ಕೊಂಡು ಓಡಾಡ್ತಿದ್ದೀರಿ ಪಾರ್ಕಲ್ಲಿ.
ಏನೆಲ್ಲ ನಮ್ಮದೇ, ನಾವಿಬ್ರು ಒಂದೊಂದು ಐಸ್ ಕ್ರೀಮ್ ಇಸ್ಕೊಂಡು 10 ರೂಪಾಯಿ ಇದು ಬಡವ್ರ ಮಂದಿ. ಏನ ಅಂಕಲ್, 10 ರೂಪಾಯಿದು ಐಸ್ ಇದೆಯಾ?
20 ರೂಪಾಯಿ, 20 ರೂಪಾಯಿ ಇದೆಯಾ ice cream?
Ice cream
ನೋಡ್ರಿ ಗಾಯ್ಸ್, ಇವಾಗ ನಮಗೂ 20 ರೂಪಾಯಿದು ಒಂದು ಐಸ್ ಕ್ರೀಮ್ ತಗೊಂಡು ಹೋಗ್ತಾ ಇದ್ದೀರಿ ಬಿಸಿಲಿಗ, ಸೆಕೆ ಸೆಕೆ.
guys, ಸ್ಟ್ರಾಬೆರಿ ಫ್ಲೇವರ್.
ಗಾಯ್ಸ್, ನಂದು ಇದು ಯಾವ್ದಿದೆ? ಮ್ಯಾಂಗೋ ಫ್ಲೇವರ್. ಹಂಗೆ ತಿನ್ಕೊಂಡು ಹೋಗೋದೆ.
ಗಾಯ್ಸ್, ಯಾವಾಗಲೂ ಕಸನ ಡಸ್ಟ್ಬಿನಲ್ಲಿ ಹಾಕ್ಬೇಕು.
ಹಾಂ ಗಾಯ್ಸ್, ಡಸ್ಟ್ಬಿನಲ್ಲಿ ಹಾಕ್ರಿ. ಪಾಪ ಪ್ರಪಂಚನ ಹಾಳು ಮಾಡಬಾರ್ದು ನಾವೇ. ಬುದ್ಧಿ ಮಾತು ಹೇಳ್ತಾ ಇಲ್ಲ ಗಾಯ್ಸ್. ಇವಾಗ ಬಂದಿದ್ದೀರಿ, ಹೋಗ್ತಾ ಇದ್ದೀರಿ ನೋಡ್ರಿ. ಐಸ್ ಕ್ರೀಮ್ ತಿನ್ಕೊಂಬತ್ತಾರೆ ಇಬ್ರು. ನಂದು ಖಾಲಿ,
ಯಾ, 20 ರೂಪಾಯಿ ಇಷ್ಟೇ ಎಷ್ಟು ಕೊಟ್ಟವ್ರು? ನಂಗೆ ಇಷ್ಟು ದಪ್ಪ ಐತೆ
ನಾನು ಚಿಕ್ಕದು, ಅದು ದೊಡ್ಡದು Ice cream.
ಐಸ್ ಕ್ರೀಮ್.
ಏನು ಗಾಯ್ಸ್ ಮತ್ತೆ ಸಮಾಚಾರ? ಇವಾಗ ಯಾರಿಗೂ ನಿಮ್ಗೆ ಬರ್ತೀಯಾ?
ಬೇಜಾನ್ ಆಸೆ ಐತಣ್ಣ.
ಯೂಟ್ಯೂಬಲ್ಲಿ ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ಸ್ ಹೊಡೆದು ಒಳ್ಳೆ ಬೆಳೆನ ಅಂತಿದ್ದೀರಿ.
ನಿಂಗೆ ನೋಡಿದ್ರೆ ಹೆಂಗೆ ಮಾಡಿದ್ರೆ ಹೆಂಗೆ?
ಹಿಂಗೆ ಮನೆ ಹತ್ರ ಹೋಗ್ತಾ ಇದ್ದೀವಿ ಗಾಯ್ಸ್. ಇರೋ ನಿಮ್ಗೆ ಗೊತ್ತಿರುತ್ತೆ. ಮತ್ತಿನ್ನೇನು ಗಾಯ್ಸ್?
ಊಟ ಮಾಡಿದ್ರಾ?
ಊಟ, ನಾಷ್ಟ, ಟೀ, ಕಾಫಿ, ವಡೆ, ಹಪ್ಳ, ಪೂರಿ, ಚಪಾತಿ, ಪರೋಟ, ಇಡ್ಲಿ, ದೋಸೆ. ನೋಡ್ರಿ ಇಲ್ಲಿ ಬಂದು ಎಲ್ಲ ತಿನ್ರಿ, ಏನು ಬೇಕಾದ್ರೂ ತಿನ್ರಿ, ಅರೆ ಕಾಸು ಕೊಡ್ಬೇಕಷ್ಟೇ.
ನಾವಂತೂ ಕಾಸು ಕೊಡಲ್ಲ.
ನೀರಿನಲ್ಲಿ ಬಾತುಕೋಳಿ, ನೀರಿನಲ್ಲಿ.
ಆ
ಸರಿ ಗಾಯ್ಸ್, ಮನೆ ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ ಗಾಯ್ಸ್. ನಿಮ್ಗಿನ್ನ ಈ ಥರ ವಿಡಿಯೋ ಜಾಸ್ತಿ ಸಿಗ್ತವೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ನೂ ನಮಗೆ ಸಪೋರ್ಟ್ ಮಾಡಿ guys. Thank you for watching, bye.